ನೈನ್ತ್ ತನಕ ಯಾರು ಮಕ್ಕಳು ಓದ್ತಾ ಇದ್ದಾರೆ?
ಫಿಫ್ತಿಂದ ನೈನ್ತ್.
ಹಾಂ, ಫಿಫ್ತ್ಲಿಂದ ನೈನ್ತು ಅಂತ. ನೈನ್ತ್ ಪಾಸಾಗಿ 10th ಬಂದವ್ರಿಗೆ, ಈ ನಮ್ಮಲ್ಲಿ ಇದ್ದವ್ರಿಗೂ ಇದು ಎಲಿಜಿಬಲ್. ಅವರಿಗೆ 95% ಮೇಲೆ ಇದ್ದರೆ, ಸ್ವಲ್ಪ ತಡಿ, 95% ಮೇಲೆ ಇದ್ದರೆ 5,000 ಸ್ಕಾಲರ್ಶಿಪ್ ಕೊಡ್ತೀವಿ ಒಬ್ಬೊಬ್ಬರಿಗೆ, ಕ್ಲಾಸ್ನಾಗ ಎಷ್ಟೆಲ್ಲ ಜನ. ಆಮೇಲೆ 90% ಪ್ಲಸ್ ಇದ್ದರೆ ಅವ್ರಿಗೆ 4,000 ಸ್ಕಾಲರ್ಶಿಪ್ ಕೊಡ್ತೀವಿ ನಮ್ಮ ಸ್ಕೂಲಲ್ಲಿ. ಆಮೇಲೆ ಇವತ್ತು ಈಗ ನಾವು ಇದರಲ್ಲಿ ಕೊಟ್ಟಂದ್ರೆ, ಫಸ್ಟು ನಾವು 10th ಮಕ್ಕಳಿಗೆ, ಎಲ್ಲಿ ಹೊರಗಡೆ 10th ಓದ್ತಾ ಇದ್ದಾರೆ, ಆ ಮಕ್ಕಳು ನಮ್ಮಲ್ಲಿ ಬಂದು ಎಕ್ಸಾಮು 22ಕ್ಕೆ ಐತಿ, 22 ಡಿಸೆಂಬರ್ ಸಂಡೇ ದಿವಸ.
ರಿಜಿಸ್ಟ್ರೇಷನ್.
20ರ ತನಕ ರಿಜಿಸ್ಟ್ರೇಷನ್ ಮಾಡ್ಕೊಬಂದರೆ, ಸ್ಕ್ಯಾನರ್ ಐತಿ, ಸ್ಕ್ಯಾನ್ ಮಾಡಿ ಕೊಟ್ಟಿವಿ, ರಿಜಿಸ್ಟ್ರೇಷನ್ ಮಾಡಿಸ್ಕೊಬೋದು. 22ಕ್ಕೆ ಬಂದು ನಮ್ಮಲ್ಲಿ 1 ಅವರ್ ಎಕ್ಸಾಮ್ ಇರ್ತದೆ, 1 ಅವರ್ ಎಕ್ಸಾಮ್ ಇರ್ತದೆ. ಆ 1 ಅವರ್ ಎಕ್ಸಾಮ್ ಆದಮೇಲೆ ಅವ್ರಿಗೆ ಏನಂತಾರೆ, ಒಂದಿಷ್ಟು ರಿಸೋರ್ಸ್ ಪರ್ಸನ್ ಕೂಡ ಒಂದಿಷ್ಟು ಕ್ಲಾಸ್ ಒಂದು ಹಾಫ್ ಆನ್ ಅವರ್, 1 ಅವರ್ ಕೊಡ್ತೀವಿ. ಆಮೇಲೆ ಲಂಚ್ ಇರ್ತದೆ. ಲಂಚ್ ಮುಗಿಸಿ ಬಂದು ರಿಸಲ್ಟ್ ತಗೊಂಡು ಹೋಗೋದು. ಅವತ್ತು ಏನು ರಿಸಲ್ಟ್ ತಗೊಂಡು ಅವತ್ತೇ ಕೊಟ್ಬಿಡ್ತೀವಿ. ಎಷ್ಟು ಮಂದಿನ ಬರಲಿ, ಅವಾಗೇ ರಿಸಲ್ಟ್ ಕೊಟ್ಟು ನಿಮ್ಗೆ ಇಷ್ಟಕ್ಕೆ ನಮ್ಮಲ್ಲಿ ಸ್ಕಾಲರ್ಶಿಪ್ ಸಿಗುತ್ತೆ ಅಂತ ಹೇಳಿ ಅವ್ರಿಗೊಂದು ಸ್ಲಿಪ್ ಕೊಡ್ತೀವಿ. ಅಡ್ಮಿಷನ್ಗೆ ಬಂದ ಹೊತ್ನ್ಯಾಗ ಅದನ್ನು ಕೊಟ್ಟರೆ, ನಾವು ನಮ್ಮಲ್ಲಿ ಅಡ್ಮಿಷನ್ ಮಾಡಿಸ್ಕೊಂಡ್ರೆ ಆ 5,000 ಇದ್ದವ್ರಿಗೆ 5,000, 4,000 ಇದ್ದರೆ 4,000 ಲೆಸ್ ಮಾಡಿ ಕಟ್ಸ್ಕೊಂತೀವಿ. ಫಸ್ಟ್ 5,000 ಹೊರಗಿಂದ ಬಂದು ಬರೋ ಮಕ್ಕಳಿಗೆ ಅದು ಇಂಗ್ಲೀಷ್ ಮೀಡಿಯಮಲ್ಲಿ ಇರ್ತೈತೆ ರೀ. 90+ ಇದ್ದವರಿಗೆ 5,000, 80+ ಇದ್ದವ್ರಿಗೆ 4,000. ಅಂದ್ರೆ ನಮ್ಮ ಹುಡ್ರಿಗೆ ಅಲ್ಲಿ ಒಂದು 5-10% ಡಿಫ್ರೆನ್ಸ್ ಐತಿ, 5%. ನಮ್ಮ ಮಕ್ಕಳಿಗೆ ಏನಾಗೈತೆ ರೀ, 95, 90 ಇರ್ತದೆ.
ಇದು 80%.
ಹಾಂ.
80 ಟು 90 ಕೊಡ್ತೀವಿ.
ಹೌದು.
ಔಟರ್ಸ್.
ಔಟರ್ಸ್, ಯಾಕಂದ್ರೆ ಅವರು ಇದು ಬೇರೆ ಇರ್ತದೆ. ಆದಮೇಲೆ 10th ಮಕ್ಳು ಏನು ಬರ್ತಾರಲ್ರಿ, ಅವರು ನಮ್ಮಲ್ಲಿ ಎಕ್ಸಾಮ್ ಬರೀತಾರೆ. ಅಲ್ಲಿ ಕನ್ನಡ ಮೀಡಿಯಮ್ ಮತ್ತು ಇಂಗ್ಲೀಷ್ ಮೀಡಿಯಮ್ ಇಬ್ಬರು ಮಕ್ಕಳಿಗೆ ಎರಡು ಪೇಪರ್ ಇರ್ತಾವೆ. ಕನ್ನಡ ಕ್ವಶನ್ ಪೇಪರ್ ಕೊಡ್ತೀವಿ, ಇಂಗ್ಲೀಷ್ ಕ್ವಶನ್ ಪೇಪರು ಕೊಡ್ತೀವಿ. ಕನ್ನಡ ಮೀಡಿಯಮ್ ಇದ್ದರೆ ಕನ್ನಡ ಮೀಡಿಯಮ್ದು ಬರಿಬೋದು, ಇಂಗ್ಲೀಷ್ ಮೀಡಿಯಮ್ ಇದ್ದರೆ ಇಂಗ್ಲೀಷ್ ಮೀಡಿಯಮ್. ಅವರು ನಮ್ಮಲ್ಲಿ 80+ ತಗೊಂಡ್ರೆ ಸ್ಕಾಲರ್ಶಿಪ್ಪು 30,000 ಕೊಡ್ತೀವಿ.
30. ಇದು 2 ವರ್ಷಕ್ಕೆ ಅನ್ವಯಿಸುತ್ತೆ. PUC, first PUC, second PUC.
ಎರಡಕ್ಕೆ ಅನ್ವಯಿಸ್ತದೆ. ಸೇಮ್ ಫೀಸ್ನೇ ನೆಕ್ಸ್ಟ್ ಇಯರ್ನು ಇರ್ತದೆ.
ಹೌದು.
ಇಂಗ್ಲೀಷ್ ಮೀಡಿಯಮ್ ಬರೆದ್ರೆ ಅವರು 80+ ನಮ್ಮಲ್ಲಿ ಮಾರ್ಕ್ಸ್ ತೊಗೊಂಡ್ರೆ ಅವರಿಗೆ 30,000 ಸ್ಕಾಲರ್ಶಿಪ್ ಕೊಡ್ತೀವಿ ಪರ್ ಇಯರ್ ಮಾಡಿದ್ದೀವಿ. ಆಮೇಲೆ ಇದು ಈ ಎಕ್ಸಾಮ್ ಬರೋ ದಿವಸ ಅವರವರು ನಮ್ಮ ಕಾರಟಗಿಲಿಂದ ಒಂದು ಬಸ್ ಇರ್ತೈತೆ, ಶ್ರೀರಾಮನಗರದಿಂದ ಒಂದು ಬಸ್ ಇರ್ತದೆ. ಎಕ್ಸಾಮ್ ಯಾವತ್ತು 22nd ಬಂದ್ರೂ 5th ಬಂದ್ರೂ ಅದಕ್ಕೂ ಮಿಕ್ಕ ಹಳ್ಳಿಗಳಲ್ಲಿ ನಮ್ಮಲ್ಲಿ ಬಂದಿದ್ದಂಥ ರಿಜಿಸ್ಟ್ರೇಷನ್ ಮಾಡಿಸ್ಕೊಂತಾರೆ. ಇಲ್ಲ ನಾವು ಒಂಥರ ಬೂದುಗುಂಪಲ್ಲಿ ಜಾಸ್ತಿ ಜನ ಇದ್ದಾರೆ, ಒಂದು 10-12 ಮಂದಿ ನಮಗೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಾರೆ, ಅಲ್ಲಿಗೂ ವೆಹಿಕಲ್ ಕಳಿಸ್ತೀವಿ. ಅವ್ರ ಸ್ವಂತ ವೆಹಿಕಲ್ನಾಗೂ ಬರ್ಬೋದು ವೆಹಿಕಲ್. ಆದಷ್ಟು ಮಟ್ಟಕ್ಕೆ ಅವತ್ತು ನಾವೇನು ಮಾಡ್ತೀವಿ ಅಂದರೆ ಪೇರೆಂಟ್ಸನ್ನು ಇನ್ವೈಟ್ ಮಾಡ್ತೀವಿ. ಹೊರಲಿಂದ ಬರೋರಿಗೆ ಪೇರೆಂಟ್ಸನ್ನು ಇನ್ವೈಟ್ ಮಾಡ್ತೀವಿ. ಪೇರೆಂಟ್ಸ್ನೂ ಬರಬೇಕು. ಪೇರೆಂಟ್ಸ್ ಬಂದರೆ ಮಕ್ಕಳು ಕರ್ಕೊಂಬಂದು ಎಕ್ಸಾಮ್ ಬರೆಸಿ ನಮ್ಮ ಕ್ಯಾಂಪಸ್ ನೋಡಿ, ಕೆಲವೊಂದು ನೋಡಿರ್ತಾರೆ, ನೋಡಿರಲ್ಲ. ಇಲ್ಲಿ ನಮ್ಮ ಮಕ್ಕಳನ್ನು ಅವತ್ತು ನಮ್ಮ ಮಕ್ಕಳನ್ನು ಬರೀತಾರೆ.
ನಮ್ಮ 10th class ಮಕ್ಕಳು ಕೂಡ
ನಮ್ಮ 10th class ಮಕ್ಕಳನ್ನು 10th ಬರೀತಾರೆ.
ಅವ್ರು ಎಲಿಜಿಬಲ್ ಆದ್ರೆ ಅವರಿಗೆ
ಅವ್ರಿಗೂ ಇದೇ.
ಸಿಲೆಬಸ್ ಏನು ಕೊಡ್ತೀರಿ?
8th ಬರೋರಿಗೆ English medium, state English medium, CBSE major ತೊಗೊತೀವಿ. ಯಾಕಂದ್ರೆ ನಮ್ಮಲ್ಲಿ ICSE ಮಕ್ಕಳು ಜಾಸ್ತಿ ಇದ್ದಾರೆ. ನಮ್ಮಲ್ಲಿರೋದಂದ್ರೆ ನಮ್ಮದೊಂದು ಇನ್ಸ್ಟಿಟ್ಯೂಷನ್. ಬೇರೆ ಮಕ್ಕಳೆಲ್ಲ ಇಂಗ್ಲೀಷ್ ಮೀಡಿಯಮ್ ಇರ್ತಾರೆ, CBSE ಇರ್ತಾರೆ. ಅದಕ್ಕಾಗಿ ಆ ಲೆವೆಲ್ ಪೇಪರಿಗೆ ನಾವು ಮಾಡ್ತೀವಿ. ICSE ಕೊಟ್ಬಿಟ್ರೆ ಅವ್ರು ಬರೋಕ್ಕಾಗಲ್ಲ. ICSE ಓದೇ ಇರಲ್ಲ, ಹೆಂಗೆ ಬರ್ತಾರೆ?
CBSE.
ಫಿಫ್ತ್ನಿಂದ ಏಯ್ತ್ ತನಕ ಎಕ್ಸಾಮ್ ಬರೆಯೋರು 5th January 25, 5th January 25 Sunday ಬರ್ತದೆ ಅದು. ರಿಜಿಸ್ಟ್ರೇಷನ್ ಬಂದು ಥರ್ಡ್ ತನಕ, ಜನವರಿ 3 ತನಕ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೋದು. ನಮ್ಮಲ್ಲಿ ಸ್ಕ್ಯಾನರ್ ಇದೆ, ಅದರ ಮೇಲೆ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೋದು. ಆಮೇಲೆ 10th ಮಕ್ಕಳು ಬರೆಯೋದು ಅವರು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಬಂದ್ರೆ 20 ಡಿಸೆಂಬರ್ ಇರ್ತೈತಿ. ಎಕ್ಸಾಮ್ ಬರೆಯೋದು 22 ಸಂಡೇ.
ಸರ್,
ಸೆಂಟರ್ ನಮ್ಮಲ್ಲೇ, ನಮ್ಮ ಸ್ಕೂಲಲ್ಲೇ, RSR institution, Navanagar, Maravanahalli ಇಲ್ಲೇ. ಆಮೇಲೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿಲ್ಲ ಯಾರು, ನಾವು ಅಲ್ಲಿ ಒಂದು ರಿಸೆಪ್ಷನ್ ಮಾಡ್ತೀವಿ.
ಅಲ್ಲಿ ನೇಮ್ ಬರ್ಸಿ.
ಅವ್ರು ಬಂದು ರಿಜಿಸ್ಟ್ರೇಷನ್ ಮಾಡ್ಕೊಂತಾರೆ.
ನಮ್ಮ ಸ್ಟಾಫ್ ಇರ್ತಾರೆ, ರಿಜಿಸ್ಟ್ರೇಷನ್ ಮಾಡ್ಕೊಂತಾರೆ. ಎಕ್ಸಾಮ್ ಕೊಡ್ತಾರೆ.
ಒಂದು ವೇಳೆ ಆನ್ಲೈನ್ ಇದರಲ್ಲಿ ಸ್ಕ್ಯಾನರ್.